ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿಗೆ ಅರ್ಧಂಬರ್ಧ ಸತ್ಯ ಗೊತ್ತಾಯ್ತು. ಹಾಗಿದ್ರೆ ಪೂರ್ತಿ ಸತ್ಯ ಗೊತ್ತಾಗುತ್ತಾ? ಇಲ್ಲಿ ಪೂರ್ತಿ ಸತ್ಯ ಗೊತ್ತಾಗೋಕ್ಕೂ ಮುನ್ನನೇ ಒಂದು ಮಹಾ ತೆರವು ಸಿಗ್ತದೆ. ಹಾಗಿದ್ರೆ ಏನಪ್ಪಾ ಅದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸತ್ಯ ಯಾವುದು ಕೂಡ ಅವಳಿಗೆ ಸತ್ಯ ಅನ್ನಿಸ್ತಲ್ಲ, because ಅವಳು ಸುಳ್ಳಿನ ಹಾದಿಯಲ್ಲಿ ಸತ್ಯ ಅಂತ ಅನ್ಕೊಂಡು ನಡೀತಿದ್ದಾಳೆ. ಅವಳು ನಡೀದೇ ಇದ್ರು ಬೇರೆಯವರು ಇದೇ ಸತ್ಯದ ಹಾದಿ ಅಂತ ನಡೆಸ್ತಿದ್ದಾರೆ. ಅನುಮಾನದಿಂದಾನೇ ಆ ದಾರಿಯಲ್ಲಿ ಹೋಗ್ತಿರೋ ಲಕ್ಷ್ಮಿ ಈ ಕಡೆ ವೈಷ್ಣವ್ ಬಳಿ ಇನ್ಮುಂದೆ ಕೀರ್ತಿಯವರು ಈ ಮನೆಗೆ ಬರಬಾರ್ದು, ಅವ್ರು ನನಗೆ ಈ ಮನೆಗೆ ಬರೋದು ಇಷ್ಟ ಇಲ್ಲ, ನನ್ನ ಗಂಡನ ಮೇಲೆ ಕಣ್ಣು ಹಾಕಿರೋ ಅವರು ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕೀರ್ತಿ ಅಂತೂ ಫುಲ್ ಡ್ಯಾನ್ಸ್ ಮಾಡ್ತಿದ್ದಾಳೆ, ಖುಷಿಯಿಂದ ಕೊಂಡಾಗ್ತಿದ್ದಾಳೆ. ತನ್ನ ವೈಷ್ಣವ್ ಬರ್ತಾನೆ, ನಾನು ಪ್ರೀತಿ ಮಾಡಿದ ಹುಡುಗ ಇವತ್ತು ಬರ್ತಾನೆ, ಈ ವರ್ಷ ಅವ ಸಿಗ್ತಾನೆ ಅಂತ ಗೊಂಬೆ ಆಡ್ಸೋರು ಹೇಳಿದ್ದಾರೆ ಅಂತ. ಏನ್ ನಡ್ಕೋತಿದ್ಯಾ ಕೀರ್ತಿ, ಅವ್ನ್ ಮದುವೆ ಆಗಿದ್ದಾನೆ ಅಂದಾಗ ಮದುವೆ ಆದ್ರೆ ಮದುವೆ ಆಗ್ಲಿ ಬಿಡಿ, ಆದ್ರೆ ನಾನು ಅವನ ಹೆಂಡತಿ, ನನ್ನ ವೈಷ್ಣವ್ ಅವನು, ನಾನ್ ಮನೆಗೆ ಹೋಗ್ತಿದ್ದೀನಿ ಅಂದಾಗ ಹೇಳಿದ್ಲಲ್ವಾ ಲಕ್ಷ್ಮಿಯ ಮನೆಗೆ ಹೋಗ್ಬಾರ್ದು ಅಂತ. ಅಷ್ಟಾದ್ಮೇಲೆ ಹೋಗ್ತಿ ಅಂದಾಗ ಯಾವ ಲಕ್ಷ್ಮಿ ಅವಳು ನನ್ಗೆ ಹೇಳೋಕೆ ಅವ್ರ ಮನೆಗೆ ಹೋಗ್ಬಾರ್ದು ಅಂತ ಅಂತ ಹೇಳ್ತಾರೆ. ನೀನ್ ಯಾರು ಕೇಳೋಕೆ ಅಂತ ಅಮ್ಮನ್ಗೆ ತಿರುಗಿ ಬಿದ್ದು ಬಿಡ್ತಾಳೆ. ನಂತರ ಈ ಕಡೆ ಲಕ್ಷ್ಮಿ ಮನೆಗೆ ಅಂದ್ರೆ ವೈಷ್ಣವ್ ಮನೆಗೆ ಹೊರಟು ನಂತರ ಅಷ್ಟರಲ್ಲಿ ವೈಷ್ಣವ್ ಕಾಲ್ ಬರುತ್ತೆ. ವೈಷ್ಣವ್ ಕಾಲ್ ಮಾಡ್ತಿದ್ದಾನೆ ಅಂತದಾಗೆ ಬ್ಯಾಗ್ ಬರ್ತಾಳೆ ಕೀರ್ತಿ. ಬಂದದೆ ಕಾಲ್ನ ಸ್ಪೀಕರ್ ಆನ್ ಮಾಡುವಂತ ಕಣ್ಣಲ್ಲಿ ಸನ್ನೆ ಮಾಡ್ತಾರೆ. ಪಾಪ ಹೆತ್ತವರು ಏನೇನ್ ತಪ್ಪು ಮಾಡಿರ್ತಾರೋ, ಏನೇನ್ ಪಾಪ ಮಾಡಿರ್ತಾರೋ ಅಂತ ಅನ್ನಿಸ್ಬಿಡುತ್ತೆ. ಇಂಥ ಮಕ್ಳನ್ನ ಹೆತ್ತದ್ದೇ ಒಂದು ದೊಡ್ಡ ಪಾಪ ಇರ್ಬೋದು. ಯಾಕಂದ್ರೆ ನೀನ್ ಯಾರು ಕೇಳೋಕೆ ಅಂತ ಹೇಳಿದ್ರು ಕೂಡ ಮತ್ತೆ ತನ್ನ ಮಗಳಿಗೋಸ್ಕರ ಹೆದರ್ಕೊಂಡು ಸ್ಪೀಕರ್ ಆನ್ ಮಾಡಿ ಮಗಳು ಏನ್ ಮಾಡ್ತಾಳೆ ಅದಕ್ಕೆ ಡ್ಯಾನ್ಸ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇಲ್ಲಿ ಕಾರುಣ್ಯ ಅವ್ರದ್ದು. ಈ ಕಡೆ ವೈಷ್ಣವ್ ಕಾಲ್ ರಿಸೀವ್ ಮಾಡ್ತಿದ್ದಾಗೆ, ಆಂಟಿ ಪ್ಲೀಸ್ ಆಂಟಿ, ಇನ್ ಮುಂದೆ ಕೀರ್ತಿ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರಬಾರ್ದು, ಯಾಕಂದ್ರೆ ನನ್ನ ಹೆಂಡತಿಗೆ ಕೀರ್ತಿ ಬರೋದು ಇಷ್ಟ ಇಲ್ಲ, ಹಾಗಾಗಿ ನಿಮ್ಮಿಂದ ಏನ್ ಮಾಡೋಕ್ಕಾಗುತ್ತೋ ಮಾಡಿ, ದಯವಿಟ್ಟು ಕೀರ್ತಿ ನಮ್ಮ ಮನೆಗೆ ಬರೋದನ್ನ ತಡೆದ್ಬೇಡಿ. ನಾನು ನನ್ನ ಹೆಂಡತಿಗೆ ವಿರುದ್ಧವಾಗಿ ಹೋಗೋಕ್ಕಾಗೋದಿಲ್ಲ, ನನ್ನ ಹೆಂಡತಿಗೆ ಏನು ಇಷ್ಟನೋ ನಾನು ಅದನ್ನೇ ಮಾಡೋದು, ಅವ್ರಿಗೆ ಇಷ್ಟ ಇಲ್ದಿರೋ ಕೆಲಸ ನಾನು ಮಾಡೋದಿಲ್ಲ, ಪ್ಲೀಸ್ ಆಂಟಿ ನೀವು ಏನಾದರೂ ಮಾಡಿ ಕೀರ್ತಿ ನಮ್ಮ ಮನೆಗೆ ಬರೋದನ್ನ ನಿಲ್ಲಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ. ತಕ್ಷಣ ಈ ಕಡೆ ಶಾಕ್ ಆಗಿದೆ, ಫೋನ್ ಕೆಳಗಡೆ ಬೀಳ್ಸ್ಬಿಡ್ತಾಳೆ. ನಂತರ ಆ ಕಡೆ ಲಕ್ಷ್ಮಿ ತನ್ನ ರಾಣಿ ಗೊಂಬೆ ಜೊತೆ ಮಾತಾಡ್ತಿದ್ದಾಳೆ. ರಾಣಿ ಗೊಂಬೆ, ನನಗೆ ಎಲ್ಲರೂ ಕೂಡ ಸತ್ಯ ಹೇಳ್ತಿದ್ದಾರೆ ಅಂತ ಅನ್ನಿಸ್ತಿಲ್ಲ, ಎಲ್ಲರೂ ಕೂಡ ಸುಳ್ಳಿನ ಕಥೆನೇ ಹೇಳ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಎಲ್ಲರೂ ಕೂಡ ಹೇಳ್ತಿರೋ ಮಾತು ಕೀರ್ತಿ ಮಾತ್ರ ಲವ್ ಮಾಡ್ತಾ ಇದ್ರು, ಆ ವಿಷಯ ಯಾರಿಗೂ ಗೊತ್ತಿಲ್ಲ ಮನೆಯವ್ರಿಗೆ ಅಂತ. ಬಟ್ ನನ್ಗೆ ಯಾಕೋ ಅನ್ನಿಸ್ತಿಲ್ಲ, ನಡೆದಿದ್ದು ಆಡಿದ ಮಾತುಗಳು ಇದು ಎಲ್ಲವನ್ನೂ ಕೂಡ ನೋಡಿ ಗಮನಿಸ್ತಾ ಇದ್ರೆ ಇದೆಲ್ಲ ಸುಳ್ಳು, ವೈಷ್ಣವರು ಪ್ರೀತಿ ಮಾಡ್ತಿದ್ದ ಹುಡುಗಿ ಆ ಕೀರ್ತಿನೇ ಅಂತ ಅನ್ನಿಸ್ತದೆ. ಜೊತೆಗೆ ಆ ಕೀರ್ತಿಯವಳೇ ಇಷ್ಟೆಲ್ಲ ಮಾಡಿದ್ದು ಅಂತ ಅನ್ನಿಸ್ತದೆ, ಕೀರ್ತಿನೇ ಕಾಗೆ ಸುಂದ್ರಿ ಅಂತ ಅನ್ನಿಸ್ತದೆ. ಆದ್ರೆ ವೈಷ್ಣವ್ ಅವ್ರ ಹತ್ರ ನಾನು ಅವತ್ತು ಕೂಡ ಕೇಳಿದೆ, ಕೀರ್ತಿನೇ ನಿಮ್ ಕಾಗೆ ಸುಂದ್ರಿನಾ ಅಂತ. ಆದ್ರೆ ಅವತ್ತು ಇಲ್ಲ ಅಂತ ಹೇಳಿದ್ರು. ಮತ್ತೆ ಹೇಗೆ ಕೇಳಲಿ? ಈ ಒಂದು ಅನುಮಾನನ ಕೀರ್ತಿಯವರು ನನ್ನ ಮೇಲೆ ಬಿತ್ತಿಸ್ಬಿಟ್ರು. ಬಿತ್ತಿಸಿದ್ಮೇಲೆ ನಾನು ಏನ್ ಮಾಡ್ಲಿ? ಈ ಅನುಮಾನದಿಂದ ನಾನು ಹೇಗೆ ಆಚೆ ಬರ್ಲಿ? ಈ ಅನುಮಾನನೇ ನನ್ನ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡ್ಬಿಡುತ್ತೆ ಅಂತ ಅನ್ನಿಸ್ತದೆ. ಆದ್ರೆ ಈ ಒಂದು ಅನುಮಾನನ ಕ್ಲಿಯರ್ ಮಾಡ್ಕೋಬೇಕು. ನನ್ಗೆ ಯಾಕೋ ಇದು ಸತ್ಯ ಅಲ್ಲ, ಕೀರ್ತಿನ ಲವ್ವರ್ ಅನ್ನೋ ಅನುಮಾನ ಇದೆ. ಆದ್ರೆ ವೈಷ್ಣವ್ ಅವ್ರ ಹತ್ರ ಹೇಗೆ ಕೇಳಲಿ, ಇದನ್ನ ಅವ್ರು ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ ಅಂತ ಯೋಚನೆ ಮಾಡ್ತಿದ್ದಾಳೆ. ಬಟ್ ಆ ಕಡೆ ಆಂಟಿ ಕೇಳಿಸ್ತದ್ಯಾ ಅಂತ ಹೇಳ್ತದಾಗೆ ವೈಷ್ಣವ್ ಅಂತದಾಗೆ ಈ ಕಡೆ ಗೊತ್ತಾಗ್ಬಿಡತ್ತೆ ಕೀರ್ತಿ ಕಾಲ್ ರಿಸೀವ್ ಮಾಡಿದಾಳೆ ಅಂತ. ನಂತರ ವೈಷ್ಣವ್, ನೀನ್ ಹೇಳ್ತಿದ್ಯಾ ನಾನ್ ನಿಮ್ಮ ಮನೆಗೆ ಬರಬಾರ್ದ?
ನೀನ್ ನನ್ನ ವೈಶ ನನ್ನ ವೈಷ್ಣ ನಿನ್ ಮನೆಗೆ ಬರಬಾರ್ದು ಅಂತ ಹೇಳ್ತಿದ್ಯಾ ಅಂತಿದ್ರೆ, ಹೌದು, ನಾನೇ ಹೇಳ್ತಿರೋದು ವೈಷ್ಣು, ನನ್ನ ಹೆಂಡತಿ ಲಕ್ಷ್ಮಿಗೆ ನೀನ್ ಮನೆಗೆ ಬರೋದು ಇಷ್ಟ ಇಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ನೀನ್ ಈ ಮನೆಗೆ ಬರಬಾರ್ದು ಅಂತ ಕಡ್ಡಿ ತುಂಡಾದಾಗ ಹೇಳ್ಬಿಡ್ತಾರೆ ವೈಷ್ಣು. ಇದೆಲ್ಲ ಆಯ್ತಾ ಆಗ್ತಿದ್ದಾಗೆ ಆ ಕಡೆ ಇಲ್ಲಿ ಕಾರುಣ್ಯ ಅವ್ರಿಗೆ ಕೀರ್ತಿ ಆಡ್ತಿರೋ ಒಂದು ರಂಪಾಟ ರಾಧ ಅಂತ ನೋಡಿ ಮತ್ತೆ ಅವ್ರಿಗೆ ಆರೋಗ್ಯ ಪರಿಸ್ಥಿತಿ ಹದಗೆಡುತ್ತೆ. ಹಾಗೆ ತಲೆ ಸುತ್ತ ಬೀಳ್ತಾರೆ. ತಕ್ಷಣ ಅಡ್ಮಿಟ್ ಮಾಡ್ತಾರೆ ಹಾಸ್ಪಿಟಲ್ಗೆ. ಈ ಕಡೆ ಕೀರ್ತಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ವೈಷ್ಣವ್ ಪ್ರೀತಿ ಕಳ್ಕೊತಿದ್ದಾಳೆ, ಈ ಕಡೆ ಪ್ರೀತಿಸೋ ಅಮ್ಮನ ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡಿದೆ. ಆ ಕಡೆ ಕಾವೇರಿ ಅವ್ರ ಹತ್ರ ಕೃಷ್ಣ ಅವರು ಎಲ್ಲಾ ಸತ್ಯ ಹೇಳ್ಬಿಡಿ, ಯಾಕೆ ಸತ್ಯ ಹೇಳ್ದೆ ಮುಚ್ಚಿಡ್ತಿದ್ದೀರಾ ಅಂದಾಗ ನಿಮ್ಗೆ ಗೊತ್ತಾಗೋದಿಲ್ಲ, ನೀವು ಸುಮ್ಮನಿರಿ, ಸತ್ಯ ಹೇಳೋಕ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಆ ಕಡೆ ಕಾರುಣ್ಯ ಅವ್ರಿಗೆ ಡಾಕ್ಟರ್ ಬಂದಿದೆ, ನಿಮ್ಮ ಅಮ್ಮಂಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಸ್ವಲ್ಪ ಸ್ಕ್ಯಾನಿಂಗ್ ಎಲ್ಲ ಬಂದ್ಮೇಲೆ ನೋಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಫೈನಲಿ ಕಾರುಣ್ಯ ಅವ್ರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ಕಡೆ ಮಗಳನ್ನ ಬಗ್ಸೋಕೆ ಕಾರುಣ್ಯ ಅವ್ರು ಏನಾದ್ರೂ ಡ್ರಾಮಾ ಮಾಡ್ತಾರ ಅಂತ ಅನ್ನಿಸ್ತದೆ. ಹಾಗಾದ್ರೆ ಯಾವ ರೀತಿ ಕತೆ ತೆರವು ತಗೊಳುತ್ತೆ? ಈ ಕಡೆ ಅನುಮಾನ ಬಂದಿರೋ ಲಕ್ಷ್ಮಿಗೆ ಪೂರ್ಣ ಸತ್ಯ ಗೊತ್ತಾಗತ್ತ? ಪೂರ್ಣ ಸತ್ಯ ತಂದಿರೋ ಆಪತ್ತು ಏನಾಗಿರ್ಬೋದು, ಏನಾಗತ್ತೆ? ನಂತರ ಈ ಕಡೆ ವೈಷ್ಣವ್ ಕೀರ್ತಿ ಜೊತೆನೆ ನಿಂತು ತಾ ಯಾ ಒಂದು ಪರಿಸ್ಥಿತಿ ಹೀಗಾಗಿರೋದ್ರಿಂದ ಅವ್ರ ಜೊತೆ ನಿಂತು ಸಹಾಯ ಮಾಡ್ತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.